ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, Sanmarga News ಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ಮುಸ್ಲಿಂ ಸಮುದಾಯದ ಕಬರ್ಸ್ಥಾನಕ್ಕೆ ಬಿಹಾರದ ಬಕ್ಸಾರ್ ಜಿಲ್ಲೆಯ ಹಿಂದೂ ಕುಟುಂಬವೊಂದು ಬಿಗಾ ಭೂಮಿಯನ್ನು ದಾನ ಮಾಡಿದ ಹೃದಯಸ್ಪರ್ಶಿ ಘಟನೆ ನಡೆದಿದೆ. ಇಲ್ಲಿಯ ಮುಸ್ಲಿಮರು ಹಲವು ವರ್ಷಗಳಿಂದ ದಫನ ಭೂಮಿ ಇಲ್ಲದೆ ಸಮಸ್ಯೆ ಎದುರಿಸುತ್ತಿದ್ದರು. ನವೆಂಬರ್ 18ರಂದು ಅಪಘಾತದಲ್ಲಿ ಮೃತಪಟ್ಟ ಶಿವಂ ಕುಮಾರ್ ಎಂಬ ಯುವಕನ ಹೆಸರಲ್ಲಿ ಅವರ ಕುಟುಂಬಿಕರು ಈ ಭೂಮಿ ದಾನ ಮಾಡಿದ್ದಾರೆ. ಇತರರ ಬಗ್ಗೆ ಶಿವಂ ಕುಮಾರ್ ಅವರಲ್ಲಿದ್ದ ಸೌಹಾರ್ದ ಭಾವನೆಯನ್ನ ಈ ಭೂಮಿ ದಾನವು ಪ್ರತಿನಿಧಿಸುತ್ತದೆ ಅಂತ ಕುಟುಂಬ ಹೇಳಿದೆ. ಶಿವಂ ಕುಮಾರ್ ಅವರ ಅಂತಿಮ ಸಂಸ್ಕಾರವನ್ನು ವಾರಣಾಸಿಯಲ್ಲಿ ನಡೆಸುತ್ತಿರುವಾಗ ಆತನ ಕುರಿತಂತೆ ಯಾವುದಾದರೂ ಒಳಿತನ್ನ ಮಾಡಬೇಕು ಎಂಬ ಪ್ರಜ್ಞೆ ನಮ್ಮಲ್ಲಿ ಮೂಡಿತು ಎಂದು ಶಿವಂ ಕುಮಾರ್ ಅವರ ಚಿಕ್ಕಪ್ಪ ಬ್ರಿಜ್ರಾಜ್ ಸಿಂಗ್ ಹೇಳಿದರು. ಈ ಪ್ರದೇಶದಲ್ಲಿ 50 ಮಂದಿ ಮುಸ್ಲಿಂ ಕುಟುಂಬಗಳಿದ್ದು ಹಲವು ವರ್ಷಗಳಿಂದ ಕಬರ್ಸ್ಥಾನದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಇಲ್ಲಿ ಹಳೆಯ ಕಬ್ರಸ್ಥಾನವಿದ್ದು ಇದೀಗ ಅದರ ಮೇಲೆ ಶಾಲೆಯನ್ನು ಕಟ್ಟಲಾಗಿದೆ. ಇದರಿಂದಾಗಿ ಈ ಪ್ರದೇಶದ ಮುಸ್ಲಿಮರು ಮೃತದೇಹವನ್ನು ದಫನ ಮಾಡುವುದಕ್ಕಾಗಿ 5 ಕಿಲೋಮೀಟರ್ಗಳಷ್ಟು ದೂರಕ್ಕೆ ಪ್ರಯಾಣಿಸಬೇಕಾಗಿದೆ. ಇಲ್ಲಿಯ ಮುಸ್ಲಿಮರ ಕಷ್ಟ ನಮಗೆ ಗೊತ್ತಿದೆ. ಆದ್ದರಿಂದ ಅವರ ಕಬರ್ಸ್ಥಾನದ ನಿರ್ವಹಣೆಗಾಗಿ ಭೂಮಿಯನ್ನು ದಾನ ಮಾಡೋಣ ಎಂದು ನಮಗೆ ಅನಿಸಿತು. ಕಳೆದು ಹೋದ ಮಗನ ಹೆಸರಿನಲ್ಲಿ ಈ ದಾನ ಉಪಯುಕ್ತ ಎಂದು ನಮಗೆ ಅನಿಸಿತು ಅಂತ ಚಿಕ್ಕಪ್ಪ ಹೇಳಿದ್ದಾರೆ. ಬೈಕ್ನಲ್ಲಿ ಸಾಗುತ್ತಿದ್ದ ಸಂದರ್ಭದಲ್ಲಿ ಶಿವಂ ಕುಮಾರ್ ಅವರಿಗೆ ಕಾರೊಂದು ಡಿಕ್ಕಿ ಹೊಡೆಯಿತು. ಸ್ಥಳದಲ್ಲಿ ಅವರು ಸಾವಿಗೀಡಾಗಿದ್ದರು. ಈ ಕುಟುಂಬದ ನಿರ್ಧಾರಕ್ಕೆ ಸ್ಥಳೀಯ ಮುಸ್ಲಿಮರು ಸಂತಸ ವ್ಯಕ್ತಪಡಿಸಿದ್ದಾರೆ ಮತ್ತು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಒಂದು ಕಡೆ ಧರ್ಮದ ನೆಲೆಯಲ್ಲಿ ಜನರನ್ನ ರಾಜಕೀಯ ನಾಯಕರು ವಿಭಜಿಸುತ್ತಿರುವಾಗ ಮತ್ತೊಂದು ಕಡೆ ಜನರು ಈ ವಿಭಜನೆಯನ್ನೇ ತಿರಸ್ಕರಿಸಿ ಪರಸ್ಪರ ಸಹಕಾರ ಮನೋಭಾವ ಪ್ರದರ್ಶಿಸುತ್ತಿರುವ ಘಟನೆಗಳು ಆಗಾಗ ವರದಿಯಾಗುತ್ತಿರುತ್ತವೆ. ಇಂತಹದ್ದೇ ಒಂದು ಘಟನೆ ಪಂಜಾಬಿನ ಫತೇಗರ್ ಸಾಹೇಬ್ ಜಿಲ್ಲೆಯ ಜಕ್ವಾಲಿ ಗ್ರಾಮದಿಂದ ವರದಿಯಾಗಿದೆ. ಮಸೀದಿಯ ನಿರ್ಮಿಸುವುದಕ್ಕಾಗಿ ಸಿಖ್ ಮಹಿಳೆಯೋರ್ವರು ಭೂಮಿಯನ್ನು ದಾನ ಮಾಡಿದ ಘಟನೆ ಇದು. ದಿವಂಗತ ಜರ್ನಲ್ ಸಿಂಗ್ ಅವರ ಪತ್ನಿ ರಾಜೇಂದ್ರ ಕೌರ್ ಅವರು ಮಸೀದಿ ನಿರ್ಮಿಸುವುದಕ್ಕಾಗಿ ಭೂಮಿಯನ್ನು ದಾನ ಮಾಡಿದ ಮಹಿಳೆಯಾಗಿದ್ದಾರೆ. ಸ್ಥಳೀಯ ಮುಸ್ಲಿಮರು 5 ಬಾರಿ ಪ್ರಾರ್ಥನೆ ಸಲ್ಲಿಸಲು ಸೂಕ್ತ ವ್ಯವಸ್ಥೆ ಇಲ್ಲದೆ ಕಷ್ಟಪಡುತ್ತಿರುವುದನ್ನು ಕಂಡು ಈ ನಿರ್ಧಾರ ತಳೆದಿದ್ದೇವೆ ಎಂದು ಕುಟುಂಬ ತಿಳಿಸಿದೆ. ಈ ಗ್ರಾಮದಲ್ಲಿ ಸಿಖ್ ಸಮುದಾಯದ ಸಂಖ್ಯೆ ಅಧಿಕವಿದೆ. ಅವರು ನೀಡಿದ ಈ ಭೂಮಿಗೆ ಪಂಜಾಬ್ನ ಶಾಹಿ ಇಮಾಮ್ ಮೌಲಾನಾ ಮೊಹಮ್ಮದ್ ಉಸ್ಮಾನ್ ರಹಮನಿ ಲುಧಿಯಾನಿ ಅವರು ಅಡಿಗಲ್ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯರು ಭಾವುಕರಾಗಿದ್ದರು ಎಂದು ವರದಿಯಾಗಿದೆ. ನಾವು ಹೇಗೆ ಬದುಕಬೇಕು ಎಂಬುದನ್ನು ಈ ಘಟನೆ ನಮಗೆ ತಿಳಿಸುತ್ತಿದೆ. ಇತರರ ನಂಬಿಕೆಗಳನ್ನು ಗೌರವಿಸುತ್ತಾ ತಮ್ಮ ನಂಬಿಕೆಗಳನ್ನು ಪಾಲಿಸಬೇಕು ಎಂದು ಮೌಲಾನಾ ಕರೆ ನೀಡಿದ್ದಾರೆ. ಸಿಖ್ ಸಮುದಾಯದ ಉದಾರ ಭಾವವನ್ನು ನಾವು ಸದಾ ನಮ್ಮ ನೆನಪಿನಲ್ಲಿ ಇರಿಸಿಕೊಳ್ತೇವೆ ಎಂದು ಸ್ಥಳೀಯ ಮುಸ್ಲಿಮರು ಘೋಷಿಸಿದ್ದಾರೆ. 15 ವರ್ಷವನ್ನ ಮೀರಿದ ಹಳೆಯ ವಾಹನಗಳ ಜಪ್ತಿಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಬಗ್ಗೆ ವಿಧಾನ ಪರಿಷತ್ನಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಮಾಹಿತಿ ನೀಡಿದ್ದಾರೆ. ವಾಹನವೊಂದನ್ನು 15 ವರ್ಷಗಳವರೆಗೆ ಸುಸ್ಥಿತಿಯಲ್ಲಿಟ್ಟುಕೊಂಡು ಓಡಿಸಬಹುದು. ಕೇಂದ್ರ ಸರ್ಕಾರದ ಪ್ರಕಾರ ಕಮರ್ಷಿಯಲ್ ವಾಹನಗಳಿಗೆ 5 ವರ್ಷ ವಿನಾಯಿತಿ ನೀಡಲಾಗಿದೆ. ಆದರೆ ಸರ್ಕಾರಿ ವಾಹನಗಳಿಗೆ ಈ ವಿನಾಯಿತಿ ಇಲ್ಲ ಎಂದವರು ಹೇಳಿದ್ದಾರೆ. ಆಯಸ್ಸು ಮೀರಿದ 1 ಕೋಟಿ 38 ಲಕ್ಷ ವಾಹನಗಳನ್ನು ಗುಜರಿಗೆ ಹಾಕಬೇಕೆಂಬ ಒತ್ತಾಯ ಕೇಳಿಬಂದಿದೆ. 15 ವರ್ಷ ಮೀರಿದ ಬಸ್ಗಳು ನಿಗಮದಲ್ಲಿ ಇಲ್ಲ ಎಂದು ಸಚಿವರು ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರದ ನೀತಿಯಂತೆ 15 ವರ್ಷ ಮೇಲ್ಪಟ್ಟ ಸರ್ಕಾರಿ ವಾಹನಗಳನ್ನು ಗುಜರಿಗೆ ಹಾಕುವುದು ಕಡ್ಡಾಯವಾಗಿದೆ. ಆದರೆ 20 ವರ್ಷ ಮೇಲ್ಪಟ್ಟ ಖಾಸಗಿ ವಾಹನಗಳಿಗೆ ಫಿಟ್ನೆಸ್ ಟೆಸ್ಟ್ ಕಡ್ಡಾಯವಾಗಿದ್ದು, ಇದರಲ್ಲಿ ಉತ್ತೀರ್ಣವಾಗದ ವಾಹನಗಳನ್ನು ಗುಜರಿಗೆ ಹಾಕಬೇಕು ಎಂಬ ನಿಯಮವಿದೆ. ಹೊಸ ವಾಹನ ಖರೀದಿಯಲ್ಲಿ ತೆರಿಗೆ ವಿನಾಯಿತಿ ಮತ್ತು ಪ್ರೋತ್ಸಾಹಧನ ಕೂಡ ಸಿಗಲಿದೆ ಎಂದವರು ಹೇಳಿದ್ದಾರೆ.
ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಇಸ್ರೇಲ್ಗೆ ಹಿನ್ನಡೆಯಾಗಿದೆ. ಗಾಜಾ ವಂಶಹತ್ಯೆಗೆ ಸಂಬಂಧಿಸಿದ ಪ್ರಕರಣದಲ್ಲಿ ತನಿಖೆಯನ್ನು ಸ್ಥಗಿತಗೊಳಿಸಬೇಕು ಎಂದು ಕೋರಿ ಇಸ್ರೇಲ್ ಸಲ್ಲಿಸಿದ ಅರ್ಜಿಯನ್ನು ನ್ಯಾಯಾಲಯ ತಿರಸ್ಕರಿಸಿದೆ. ಇಸ್ರೇಲಿ ನಾಯಕರ ವಿರುದ್ಧದ ತನಿಖೆಯನ್ನು ತಡೆಯಬೇಕು ಎಂದು ಅರ್ಜಿಯಲ್ಲಿ ಕೋರಲಾಗಿತ್ತು. ಇಸ್ರೇಲ್ ಪ್ರಧಾನಿ ನೇತನ್ಯಾಹು, ಮಾಜಿ ರಕ್ಷಣಾ ಸಚಿವ ಗ್ಯಾಲೆಂಟ್ ಮುಂತಾದವರ ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತಿದೆ. ಇವರ ವಿರುದ್ಧ ಅರೆಸ್ಟ್ ವಾರೆಂಟ್ ಜಾರಿಯಲ್ಲಿದೆ. ಇದರ ಹಿನ್ನೆಲೆಯಲ್ಲಿ ಈ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಇದೇ ವೇಳೆ ಕದನ ವಿರಾಮ ಜಾರಿಯಲ್ಲಿರುವುದರ ಹೊರತಾಗಿಯೂ ಹಮಾಸ್ ಕಮಾಂಡರ್ ರಯೀದ್ ಸಹದ್ ಅವರನ್ನ ಇಸ್ರೇಲ್ ಹತ್ಯೆ ಮಾಡಿರುವುದಕ್ಕೆ ಅಮೆರಿಕ ಪ್ರಬಲ ವಿರೋಧ ವ್ಯಕ್ತಪಡಿಸಿರುವುದಾಗಿ ಅಮೆರಿಕದ ಮಾಧ್ಯಮಗಳು ವರದಿ ಮಾಡಿವೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರುಬಿಯೋ ಇಸ್ರೇಲ್ಗೆ ಈ ಎಚ್ಚರಿಕೆಯನ್ನು ನೀಡಿರುವುದಾಗಿ ವರದಿಗಳು ತಿಳಿಸಿವೆ. ಡಿಸೆಂಬರ್ 29ರಂದು ವೈಟ್ ಹೌಸ್ನಲ್ಲಿ ಅಮೆರಿಕದ ಅಧ್ಯಕ್ಷರ ಜೊತೆ ನೆತನ್ಯಾಹು ಮಾತುಕತೆ ನಡೆಸಲಿದ್ದು, ಅದಕ್ಕಿಂತ ಮುಂಚಿತವಾಗಿ ಈ ಕದನ ವಿರಾಮ ಒಪ್ಪಂದ ಉಲ್ಲಂಘನೆಯಾಗಿದೆ. ಕದನ ವಿರಾಮದ 2 ತಿಂಗಳ ಅವಧಿಯಲ್ಲಿ 150ಕ್ಕಿಂತಲೂ ಅಧಿಕ ಬಾರಿ ಇಸ್ರೇಲ್ ಈ ಒಪ್ಪಂದವನ್ನು ಉಲ್ಲಂಘಿಸಿದೆ ಎಂದು ಹೇಳಲಾಗುತ್ತಿದೆ. 400ಕ್ಕಿಂತಲೂ ಅಧಿಕ ಫೆಲಸ್ತೀನಿಯರನ್ನ ಈ ಅವಧಿಯಲ್ಲಿ ಇಸ್ರೇಲ್ ಹತ್ಯೆ ಮಾಡಿದೆ. ಉಮ್ರವನ್ನ ಇನ್ನಷ್ಟು ಸುಲಭಗೊಳಿಸಲು ಸೌದಿ ಅರೇಬಿಯಾ ನಿರ್ಧರಿಸಿದೆ. ಇದಕ್ಕಾಗಿ ಹೊಸ ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನು ಪರಿಚಯಿಸಲಾಗಿದೆ. ಉಮ್ರಾದ ಪ್ರತಿ ಹಂತದಲ್ಲೂ ಮಾರ್ಗದರ್ಶನವನ್ನು ನೀಡುವ ಡಿಜಿಟಲ್ ಮುತಾವಿಫ್ ಪ್ಲಾಟ್ಫಾರ್ಮ್ ಅನ್ನು ಮಸ್ಜಿದುಲ್ ಹರಾಮ್ ಮತ್ತು ಮಸೀದು ನಬವಿಯಲ್ಲಿ ಸಜ್ಜೀಕರಿಸಲಾಗಿದೆ. ಇದರಿಂದ ಯಾತ್ರಿಕರಿಗೆ ಸಾಕಷ್ಟು ಪ್ರಯೋಜನವಾಗಲಿದೆ ಎಂದು ಹೇಳಲಾಗಿದೆ. ಉಮ್ರಾ ಕರ್ಮಗಳಿಗೆ ಸಂಬಂಧಿಸಿದ ವಿವರವಾದ ಗೈಡ್, ಆಡಿಯೋ ಮತ್ತು video ರೂಪದಲ್ಲಿರುವ ಪ್ರಾರ್ಥನೆಗಳು ಇತ್ಯಾದಿಗಳನ್ನು ಈ ಆಪ್ ಮೂಲಕ ಪಡೆಯಬಹುದಾಗಿದೆ. ತವಾಫ್ನಲ್ಲೂ ಮತ್ತು ಸೈಯಲ್ಲೂ ಸಂಖ್ಯೆಯನ್ನು ತಪ್ಪದೆ ಗಮನದಲ್ಲಿಟ್ಟುಕೊಳ್ಳಲು ಇದು ಉಪಯೋಗಕ್ಕೆ ಬರಲಿದೆ. ಎಲೆಕ್ಟ್ರಾನಿಕ್ ಕೌಂಟರ್ಗಳನ್ನು ಕೂಡ ಇದರ ಭಾಗವಾಗಿ ಸ್ಥಾಪಿಸಲಾಗಿದೆ. ಇದರಿಂದಾಗಿ ಯಾತ್ರಿಕರಿಗೆ ಹೆಚ್ಚು ಏಕಾಗ್ರತೆಯಿಂದ ಆರಾಧನಾ ಕರ್ಮವನ್ನು ನಿರ್ವಹಿಸಲು ಸಾಧ್ಯವಾಗಬಹುದು. ಜಗತ್ತಿನ ವಿವಿಧ ಭಾಗಗಳಿಂದ ಯಾತ್ರಿಕರು ಬರುವ ಕಾರಣ ಇದನ್ನು 7 ಭಾಷೆಗಳಲ್ಲಿ ಸಜ್ಜೀಕರಿಸಲಾಗಿದೆ. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.